E five ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಅಲ್ಲೊಂದು ಊರಲ್ಲಿ ತಲೆಮಾರಿಗೊಮ್ಮೆ ದೇವರ ಉತ್ಸವ ಮತ್ತು ಊರ ಹಬ್ಬ ನಡೆಯುತ್ತದೆ. ಸ್ವಾತಂತ್ರ್ಯದ ನಂತರ ಅಂದ್ರೆ ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಈ ಊರ ಹಬ್ಬ ನಡೆದಿತ್ತು. ನಂತರ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಮತ್ತೆ ಈ ಊರ ಹಬ್ಬ ನಡೆದಿತ್ತು. ಮತ್ತೆ ಈಗ ಇಪ್ಪತ್ತೊಂಬತ್ತು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಊರ ಹಬ್ಬ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲಿ ಅಂತೀರಾ? ಈ ಸ್ಟೋರಿ ಒಮ್ಮೆ ನೋಡಿ. ಊರ ದ್ವಾರ ಬಾಗಿಲಲ್ಲೇ ಅದ್ದೂರಿ ಸ್ವಾಗತ ಕಮಾನುಗಳು, ಸ್ವಚ್ಛವಾಗಿರುವ ಗ್ರಾಮದ ರಸ್ತೆ ಹಾಗೂ ಬೀದಿ ಬೀದಿಗಳು, ಬಹುತೇಕ ಎಲ್ಲಾ ಮನೆಗಳಿಗೂ ಸುಣ್ಣ ಬಣ್ಣ ಬಳಿದು ನಳನಳಿಸುತ್ತಿರುವ ಗ್ರಾಮ. ತಾಳ ಮೇಳ ಅದ್ದೂರಿ ವಾದ್ಯ ಮೆರವಣಿಗೆಯಲ್ಲಿ ಸಾಗುತ್ತಿರುವ ಸಚಿವ ಕೃಷ್ಣ ಬೈರೇಗೌಡ ಕುಟುಂಬ. ಈ ಎಲ್ಲಾ ದೃಶ್ಯಗಳು ಕೋಲಾರದ ಚೌಡದೇನಹಳ್ಳಿ ಗ್ರಾಮದಲ್ಲಿ. ಹೌದು, ಚೌಡದೇನಹಳ್ಳಿ ಇದು ರಾಜ್ಯದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರ ಹುಟ್ಟೂರು. ಕೃಷ್ಣ ಬೈರೇಗೌಡರ ತಂದೆ ಸಿ ಬೈರೇಗೌಡರ ಸ್ವಗ್ರಾಮ ಈ ಗ್ರಾಮದಲ್ಲಿ ಸದ್ಯ ಸಂಭ್ರಮ ಮನೆ ಮಾಡಿದೆ. ಅಷ್ಟಕ್ಕೂ ಈ ಗ್ರಾಮದಲ್ಲೇನು ವಿಶೇಷ ಅಂತ ನೋಡಿದ್ರೆ, ಈ ಗ್ರಾಮದಲ್ಲಿ ತಲೆಮಾರಿಗೊಮ್ಮೆ ಬಂಡಿ ದ್ಯಾವರ ಹಾಗೂ ಕರ್ಣಭೂಷಣ ಮಹೋತ್ಸವ ಕಾರ್ಯಕ್ರಮವನ್ನ ಮಾಡಲಾಗುತ್ತದೆ. ಈ ಕಾರ್ಯಕ್ರಮವನ್ನ ತಲೆಮಾರಿಗೊಮ್ಮೆ ಮಾತ್ರ ಮಾಡಲಾಗುತ್ತದಂತೆ. ಕಳೆದ ಇಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಮಾಡಲಾಗಿತ್ತಂತೆ. ಅದಕ್ಕೂ ಮೊದಲು ಸ್ವಾತಂತ್ರ್ಯ ಬಂದಿದ್ದ ಸಮಯ ಅಂದ್ರೆ ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಈ ಸಂಪ್ರದಾಯವನ್ನ ಆರಂಭ ಮಾಡಲಾಗಿದೆ. ಅಂದ್ರೆ ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಬಂಡಿ ದ್ಯಾವರ ಉತ್ಸವ ಮಾಡಲಾಗಿತ್ತು. ಅದಾದ ನಂತರ ನಲವತ್ನಾಲ್ಕು ವರ್ಷಗಳ ಬಳಿಕ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಮಾಡಲಾಗಿದೆ. ಅದಾದ ನಂತರ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾಡಲಾಗುತ್ತಿದೆ. ಇದರ ಉದ್ದೇಶ ಗ್ರಾಮದ ಜನರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಎಲ್ಲ ಜಾತಿ ಜನಾಂಗದವರು ಗ್ರಾಮದಲ್ಲಿ ಇರುವ ಶಕ್ತಿ ದೇವರುಗಳಿಗೆ ವಿಶೇಷ ಪೂಜೆ ಸಲ್ಲಿಸುವುದು ಇದರ ಉದ್ದೇಶ. ಅಲ್ಲದೆ ಹೊಸ ತಲೆಮಾರಿನ ಯುವಕರಿಗೆ ದೀಪ ಕೊಡುವುದು, ಕಿವಿ ಚುಚ್ಚುವುದು, ಹೂ ಮುಡಿಸುವ ಸಂಪ್ರದಾಯವನ್ನ ನಡೆಸಲಾಗುತ್ತದೆ. ಈ ಮೂಲಕ ತಲೆಮಾರಿನ ಜವಾಬ್ದಾರಿಗಳನ್ನ ಹಸ್ತಾಂತರ ಮಾಡಲಾಗುತ್ತದೆ. ಹೀಗೆ ತಮ್ಮ ಹಳೆಯ ಸಂಪ್ರದಾಯ ಹಾಗೂ ಸಂಸ್ಕೃತಿಯನ್ನ ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ಇಂತಹ ಹಬ್ಬ ಆಚರಣೆಗಳು ಬಹಳ ಮುಖ್ಯ ಅನ್ನೋದು ಸಚಿವ ಕೃಷ್ಣ ಬೈರೇಗೌಡರ ಮಾತಾಗಿದೆ.
ಒಂಬತ್ತು ವರ್ಷಗಳ ನಂತರ ಮತ್ತೆ ಮಾಡ್ತಾ ಇದ್ದೀವಿ. ಊರಿನಲ್ಲಿ ಹಳೇ ಸಂಪ್ರದಾಯನ ನಾವು ಯಾರೂ ಕೂಡ ಬಿಡಬಾರ್ದು. ಇದು ನಮ್ಮ ಈ ಭಾಗದಲ್ಲಿ ಹಳೆ ಸ್- ನಮ್ಮ ಸಂಸ್ಕೃತಿ ಇದು. ಆ, ನಮ್ಮ ತಲೆ ತಲೆಗಳಿಂದ ನಮ್ಮ ಪೂರ್ವಜರು ಎಲ್ಲ ಮಾಡ್ಕೊಂಡು ಬಂದಿರುವಂತ ಕೆಲಸಗಳಿವು. ಊರು ಹಬ್ಬ ಮಾಡಿದ್ರೆ ಎಲ್ಲಾರು ಒಂದ್ ಕಡೆ ಸೇರ್ತಾರೆ, ಆ, ಮನಸ್ಸುಗಳು ಚೆನ್ನಾಗಾಗತ್ತೆ.
ಊರಿಗೂ ಒಳ್ಳೇದಾಗತ್ತೆ. ಮತ್ತೆ ಊರಿಗೆ ನೆಂಟರು ಅವರು ಇವರು ಎಲ್ಲ ಬಂದ್ರೆ ಊರಿನ ಹೆಸರು ಕೂಡ ಬೆಳೆಯುತ್ತೆ. ಸೊ ಎಲ್ಲರೂ ಸೇರಿ ಹಬ್ಬ ಮಾಡಿದಾಗ ಅದರಿಂದ ಊರಿಗೆ ಬಹಳ ದೊಡ್ಡ ಗೌರವ ಬರುತ್ತೆ, ಊರಿಗೆ ಒಂದು ಶ್ರೇಯಸ್ಸು ಸಿಗುತ್ತೆ. ಹಾಗಾಗಿ ಇದು ಅವಾಗವಾಗ ಆಗ್ತಾ ಇರ್ಬೇಕು. ಈಗ ಹಿಂದೆ ಆಗಿ ಇಪ್ಪತ್ತೊಂಬತ್ತು ವರ್ಷ ಆಯ್ತು. ಅವಾಗ ನಮ್ಮ ತಂದೆಯವರು ಇದ್ರು, ಊರಿನಲ್ಲಿ ಎಲ್ಲರೂ ಸೇರಿ ತೊಂಬತ್ತಾರನೇ ಇಸ್ವಿಯಲ್ಲಿ ಮಾಡಿದ್ದಿದ್ದು. ಅದಾದ್ಮೇಲೆ ಈಗ ಒಂದು ಎರಡ್ ಮೂರ್ ನಾಲ್ಕು ವರ್ಷದಿಂದ ಬಹಳ ದಿನ ಆಯ್ತು ಊರಹಬ್ಬ ಒಂದ್ಸತಿ ಮಾಡ್ಬೇಕು ಅಂತ ಎಲ್ಲ ಊರ್ನ ಹಿರಿಯರ ಹತ್ರ ಚರ್ಚೆ ಮಾಡಿದಾಗ ಊರ್ನಲ್ಲಿ ಹಿರಿಯರು ಯುವಕರು ಎಲ್ಲರೂ ಸೇರಿ ಈ ವರ್ಷ ಮಾಡೋದು ಅಂತ ತೀರ್ಮಾನ ಮಾಡಿ ಆರು ದಿನಗಳ ಈ ಊರಹಬ್ಬಕ್ಕೆ ಇವತ್ತಿಂದ ನಾವು ಚಾಲನೆಯನ್ನ ಕೊಟ್ಟಿದ್ದೇವೆ. ಬಹಳ ಸಂತೋಷದಿಂದ ಚಾಲನೆಯನ್ನ ಕೊಟ್ಟಿದ್ದೇವೆ. ಇದರಲ್ಲಿ ಊರಿನಲ್ಲಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಎಲ್ಲಾ ಜಾತಿಯವರು ಕೂಡ ಸೇರಿ ಇವತ್ತು ಮಾಡ್ತಾ ಇರೋದು ಬಹಳ ಸಂತೋಷ. ಊರಹಬ್ಬ ಅಂದ್ರೆ ಯಾರೋ ಒಬ್ರು ಮಾಡೋದಲ್ಲ, ಒಂದು ಜಾತಿ ಅಲ್ಲ, ಒಂದು ಮನೆ ಅಲ್ಲ. ಊರಹಬ್ಬ ಅಂದ್ರೆ ಎಲ್ಲಾರು ಸೇರಿದ್ರೆ ಮಾತ್ರ ನಾವು ಚೆನ್ನಾಗಿ ಮಾಡೋದಕ್ಕೆ ಸಾಧ್ಯ. ಊರ್ನಲ್ಲಿ ಎಲ್ಲಾ ಜನಾಂಗದವರು ಸಹಕಾರ ಕೊಟ್ಟು ಎಲ್ಲರೂ ಸೇರಿ ಇವತ್ತು ಆರು ದಿನಗಳ ಈ ಕಾರ್ಯಕ್ರಮ ಇವತ್ತಿಂದ ಆ, ನಡೆಯುತ್ತೆ. ಆ ಊರಲ್ಲಿ ಎಲ್ಲ ಆ, ವ- ಆ, ಹೆಣ್ಮಕ್ಳಾಗ್ಲಿ ಇವತ್ತು ಅಥವಾ ನೆಂಟರಾಗ್ಲಿ ಎಲ್ರೂ ಕೂಡ ಆ, ಬಂದು ಹೋಗೋದಿಕ್ಕೆ, ಎಲ್ರೂ ಸೇರಿ ಹಬ್ಬ ಮಾಡೋದಕ್ಕೆ ಇದೊಂದು ಒಳ್ಳೆ ಅವಕಾಶ. ಆ, ಈ ಆರು ದಿನಗಳ ಹಬ್ಬ ಚೆನ್ನಾಗಿ ಆಗಲಿ ಅಂತ ನಾನು ಹಾರೈಸ್ತೇನೆ. ಇದು ಎಲ್ಲರೂ ಸೇರಿ ಮಾಡ್ತಾ ಇರೋದು ಉದ್ದೇಶ ಏನಂದ್ರೆ, ಅಟ್ಲೀಸ್ಟ್ ಇವಾಗ ಮಾಡಿದ್ರೆ ಹುಡುಗರಿರೋರು ಈ ಪೀಳಿಗೆ ಅವರು ಮುಂದೆ ತಯಾರಾದಾಗ ನೆಕ್ಸ್ಟ್ ಅವರು ಇದನ್ನ ಮಾಡ್ಲಿ ಅಂತ. ಈಗ ನಾವು ಮಾಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಅವ್ರಿಗೆಲ್ಲಿ ಜ್ಞಾಪಕ ಇರುತ್ತೆ ಹುಡುಗರಿಗೆ. ಏನೋ ಈಗ ನಾವು ಮಾಡಿದ್ರ ಮೇಲೆ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷದಲ್ಲಿ ಆ ಹುಡುಗರೆಲ್ಲ ರೆಡಿ ಆದಾಗ ಅವ್ರಿಗೆ ನಾವು ಮಾಡ್ಬೇಕು, ನಮ್ಮೂರು ನಮ್ಮೂರನ್ನ ಉಳಿಸ್ಕೋಬೇಕು, ಊರಿನ ಸಂಪ್ರದಾಯ ಉಳಿಸ್ಕೋಬೇಕು, ಊರಲ್ಲಿ ಎಲ್ಲಾರನು ಒಂದ್ ಕಡೆ ಸೇರಿಸ್ಬೇಕು, ಆ, ಹಬ್ಬ ಮಾಡ್ಬೇಕು ಅನ್ನೋದು ಎಲ್ಲಾರ್ಗೂ ಬರ್ಬೇಕು. ಹಾಗಾಗಿ ಈ ಬಾರಿ ಮಾಡಿದ್ರೆ ಆ ಯುವಕರಿಗೂ ಕೂಡ ಮುಂದಿನ ದಿನಗಳಲ್ಲಿ ಮಾಡೋದಕ್ಕೆ ಮುಂದಿನ ಪೀಳಿಗೆಗೆ ಇದೊಂದು ಸ್ಫೂರ್ತಿ ಆಗುತ್ತೆ ಅನ್ನೋ ಉದ್ದೇಶನೂ ಇಟ್ಕೊಂಡು ಇವತ್ತು ಎಲ್ಲಾರು ಊರಿನಲ್ಲಿ ಎಲ್ಲ ಹಿರಿಯರು ಯುವಕರು ಎಲ್ಲ ಮಾತನಾಡಿ ಪಾಪ ಬಹಳ ತಯಾರಿ ಮಾಡಿಕೊಂಡು ಹೋದ ವರ್ಷದಿಂದನೇ ಮಾತುಕತೆ ಮಾಡಿ ತಾರೀಕು ನಿಗದಿ ಮಾಡಿ ಇವತ್ತು ಊರಿನಲ್ಲಿ ಎಲ್ಲ ದೇವಸ್ಥಾನಗಳು ಎಲ್ಲವನ್ನು ಕೂಡ ರೆಡಿ ಮಾಡಿ, ಆ, ಊರಿನ ಒಳಗಡೆನೂ ಕೂಡ ಎಲ್ಲ ಕೆಲಸಗಳನ್ನ ಮಾಡಿ ಇವತ್ತು ಸಂತೋಷದ ಸಂದರ್ಭದಲ್ಲಿ ಇದು ಸೇರಿದ್ದೇವೆ. ಆ ಎಲ್ಲರೂ ಕೂಡ ಹಬ್ಬ ಮಾಡೋದು ಏನಕ್ಕೆ ಅಂದ್ರೆ ಸಂತೋಷ ಮಾಡೋದಕ್ಕೆ, ಬರೀ ಶಾಸ್ತ್ರ ಮಾಡಕ್ಕೆ ಸೀರೆ ಒಡವೆ ಅಷ್ಟೇ ಅಲ್ಲ ಹಬ್ಬ ಅಂದ್ರೆ. ಹಬ್ಬ ಅಂದ್ರೆ ಎಲ್ಲರೂ ಸೇರಿ ಸಂತೋಷ, ಕುಟುಂಬದವರೆಲ್ಲ ಒಂದ್ ಕಡೆ ಸೇರ್ತಾರೆ, ನೆಂಟರು ಸ್ನೇಹಿತರು ಎಲ್ಲ ಬರ್ತಾರೆ ಅಂದ್ರೆ ಅದೊಂದು ಸಡಗರ ಸಂಭ್ರಮ ಇರಬೇಕು. ಸೊ ಹಾಗಾಗಿ ಈ ಆರು ದಿನ ನಮ್ಮ ಊರಿಗೆ ಒಂದು ಸಡಗರ ಸಂಭ್ರಮದ ದಿನಗಳು. ಇದನ್ನ ನೀವು ನಾವು ಎಲ್ಲರೂ ಕೂಡ ಸಂತೋಷದಿಂದ ಆಚರಿಸೋಣ. ಇದರಿಂದ ಊರಿಗೆ ಒಳ್ಳೇದಾಗ್ಲಿ. ಈ ಹಬ್ಬ ಮಾಡೋದೇ ಮುಂದೆ ಮಕ್ಕಳಿಗೆ, ಮಕ್ಕಳ ಭವಿಷ್ಯ ಚೆನ್ನಾಗಿರ್ಲಿ ಅಂತ ನಾವು ಮಾಡೋದು. ಅವ್ರಿಗೆ ಕಿವಿ ಚುಚ್ಚೋದು, ಹೂ ಮುಡ್ಸೋದು, ಇವೆಲ್ಲ ಮಾಡೋದು ಅವ್ರ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಲಿ ಅಂತ. ಸೊ ನಿಮ್ಮದು ನಮ್ಮದು ಎಲ್ಲಾರ್ದು ಆಸೆ ಅದೇ, ನಮ್ಮೂರು ಮಕ್ಕಳ ಭವಿಷ್ಯ ಚೆನ್ನಾಗಿರ್ಲಿ, ಅವ್ರಿಗೆ ಜೀವನದಲ್ಲಿ ಒಳ್ಳೇದಾಗ್ಲಿ, ನಮ್ಮ ಮಕ್ಕಳು ವಿದ್ಯಾವಂತರಾಗ್ಲಿ, ಅವರು ಸ್ವಂತ ಕಾಲ್ ಮೇಲೆ ನಿಂತು ಜೀವನದಲ್ಲಿ ಒಳ್ಳೆ ಮಟ್ಟಕ್ಕೆ ಸಮಾಜದಲ್ಲಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೂ ಕೂಡ ನಾನು ಶುಭವನ್ನ ಹಾರೈಸಿ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಎಲ್ಲರಿಗೂ ನನ್ನ ಧನ್ಯವಾದಗಳು. ಹಬ್ಬ ಚೆನ್ನಾಗಿ ಆಗ್ಲಿ.